ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು ಸಿಂಧನೂರು ಘಟಕ ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ಸುಮಾರು 20-25 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಕರ್ನಾಟಕ ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಸುಮಾರು 10,500 ಜನ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಈಗಾಗಲೇ ಅನೇಕ ಸಲ ಅತಿಥಿ ಉಪನ್ಯಾಸಕರ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ, ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆಗೆ ಸಂಬಂಧಪಟ್ಟಂತೆ, ಅತಿಥಿ ಉಪನ್ಯಾಸಕರ ಕಾಯಮಾತಿಗೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ಈ ವಿಚಾರವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಆಲ್ರೆಡಿ ಈ ಒಂದು ಪ್ರಕರಣ ನ್ಯಾಯಾಲಯದಲ್ಲಿ ಇದ್ದು, ಏಕಸದಸ್ಯ ಪೀಠ ಕೂಡ ಯಾವುದೇ ಕಾರಣಕ್ಕೂ UGC ಮತ್ತು ನಾನ್ UGC ಎಂಬ ತಾರತಮ್ಯ ಮಾಡುವುದರ ಮುಖಾಂತರ ಯಾರು ನಾನ್ UGC ವಿಷಯದಲ್ಲಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಸೇವೆಯನ್ನು ಸಲ್ಲಿಸುವುದರ ಮುಖಾಂತರ ಇವತ್ತು ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಏಕಸದಸ್ಯ ಪೀಠದಲ್ಲಿ ಕೂಡ ನಾನ್ UGC ಅತಿಥಿ ಉಪನ್ಯಾಸಕರು ಯಾವುದೇ ಕಾರಣಕ್ಕೂ ಅವರನ್ನು ಸೇವೆಯಿಂದ ಬಿಡುಗಡೆ ಮಾಡಬೇಡಿ ಅಂತಕ್ಕಂಥ ಒಂದು ಏಕಸದಸ್ಯ ಪೀಠದ ಆದೇಶವಿದ್ದರೂ ಸಹ ಇವತ್ತು 6,000 ಜನ ನಾನ್ UGC ಅತಿಥಿ ಉಪನ್ಯಾಸಕರನ್ನ ಸೇವೆಯಿಂದ ಬಿಡುಗಡೆಗೊಳಿಸಿ ಇವತ್ತು ಅವರ ಬದುಕನ್ನು ಅತಂತ್ರಕ್ಕೆ ತಳ್ಳಿರುವಂಥದ್ದು ಬಹಳ ವಿಷಾದಕರವಾಗಿರ್ತಕ್ಕಂಥ ಸಂಗತಿ. ಈ ಎಲ್ಲ ವಿಚಾರವಾಗಿ ಮೊನ್ನೆ ನಡೆದಿರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮುಖಾಂತರ ಇವತ್ತು ಉನ್ನತ ಶಿಕ್ಷಣ ಮಂತ್ರಿಗಳಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೂಡ ಮನವಿ ಮಾಡಿದರೂ ಸಹ ಈ ಮನವಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡದೆ ಇವತ್ತು ನಾನ್ UGC ಅಂತಕ್ಕಂಥ ಒಂದು ನೆಪ ಹೇಳೋದ್ರ ಮುಖಾಂತರ, ಯಾಕಂತೇಳಿದರೆ ಇವತ್ತು ಅರ್ಹತೆಗಿಂತ ಅನುಭವ ಭಾಳ ದೊಡ್ಡದು ಅನ್ನುವಂಥದ್ದು ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಅನೇಕ ಪ್ರಕರಣಗಳಲ್ಲಿ ಆದೇಶವನ್ನು ನೀಡಿದೆ. ಸೊ ಇವತ್ತು ಕೇವಲ ಅರ್ಹತೆಯನ್ನು ಆಧಾರವಾಗಿಟ್ಟುಕೊಂಡು ಸುಮಾರು 20-25 ವರ್ಷಗಳ ಅನುಭವ ಇರತಕ್ಕಂಥ ಅತಿಥಿ ಉಪನ್ಯಾಸಕರನ್ನು ಏಕಾಏಕಿ ಅರ್ಹತೆಯ ಒಂದು ನೆಪವನ್ನು ಇಟ್ಕೊಂಡೇನಪ್ಪ ಅಂದ್ರೆ ಇವತ್ತು ಹೊರಗಾಕಿರುವಂಥದ್ದು ಇವತ್ತು ಸಾಮಾಜಿಕ ನ್ಯಾಯಕ್ಕೆ ಅತ್ಯಂತ ಅನ್ಯಾಯವಾಗಿರುವಂಥ, ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ತೀರ್ಮಾನವನ್ನು ಇವತ್ತು ಸರ್ಕಾರ ಕೈಗೊಂಡಿದೆ. ಈ ಒಂದು ಸರ್ಕಾರ ತೀರ್ಮಾನವನ್ನು ನಮ್ಮ ಸಂಘ ಪ್ರಬಲವಾಗಿ ಏನಪ್ಪ ಅಂದರೆ ಪ್ರತಿಭಟಿಸ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಆಲ್ರೆಡಿ ಅನೇಕ ಸಲ ನಮಗೆ ಭರವಸೆ ನೀಡಿದ್ದಾರೆ. ಇವತ್ತು ನಿಮ್ಮೆಲ್ಲ ರಕ್ಷಣೆ ಮಾಡದೆ ಹೋದರೆ ಜನವರಿ ಒಂದು ವೇಳೆ ಈ ಎಲ್ಲ ಅತಿಥಿ ಉಪನ್ಯಾಸಕರನ್ನು, ಅಂದರೆ ನಾನ್ UGC ಅತಿಥಿ ಉಪನ್ಯಾಸಕರನ್ನ ಈಗೇನು ಸೇವೆಯಿಂದ ಹೊರಹಾಕಿ, ಸುಮಾರು 6,000 ಜನ ಸೇವೆಯಿಂದ ಹೊರಹಾಕಿ ಅವರ ಕುಟುಂಬಗಳನ್ನ ಇವತ್ತು ಬೀದಿಗೆ ಬರುವಂತೆ ಇವತ್ತು ಸರ್ಕಾರ ಮಾಡಿದೆ ಅನ್ನುವಂಥದ್ದು. ಇವತ್ತು ಸರ್ಕಾರದ ಯಾವ ಇಲಾಖೆಯಲ್ಲಿ ಕೂಡ ಸುಮಾರು 10 ವರ್ಷ, 15 ವರ್ಷ, 20 ವರ್ಷ ಸುದೀರ್ಘ ಸೇವೆಯನ್ನು ಮಾಡಿರ್ತಕ್ಕಂಥ ನೌಕರರಿಗೆ ಏಕಾಏಕಿ ಅರ್ಹತೆಯ ಒಂದು ಮಾನದಂಡವನ್ನು ನೆಪವಾಗಿಟ್ಟುಕೊಂಡು ಇವತ್ತು ಸೇವೆಯಿಂದ ಅವ್ರನ್ನ ಬಿಡುಗಡೆ ಮಾಡಿರುವಂತಹ ಒಂದು ಉದಾಹರಣೆಗಳು ಇವತ್ತು ಯಾವ ಇಲಾಖೆಯಲ್ಲಿ ಕೂಡ ನಮ್ಮ ರಾಜ್ಯದಲ್ಲಿ ಇಲ್ಲ, ದೇಶದಲ್ಲಿ ಇಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಸಹ ಇವತ್ತು ಈಗ ಆಲ್ರೆಡಿ ಸುಮಾರು 6,000 ಜನ ಅತಿಥಿ ಉಪನ್ಯಾಸಕರು ಒಂದು ವಯೋಮಾನವನ್ನು ಮೀರಿದ್ದಾರೆ. ಈಗ ಆಲ್ರೆಡಿ ಅವರಿಗೆ 48, 50, 52 ವರ್ಷ, 53 ವರ್ಷ ಏಜ್ ಆಗಿದೆ. ಈ ಸಂದರ್ಭದಲ್ಲಿ ಅವರನ್ನ ಏಕಾಏಕಿ ಸೇವೆಯಿಂದ ಹೊರಗುಳಿಸಿದರೆ, ಸೇವೆಯಿಂದ ತೆಗೆದರೆ ಅವರ ಕುಟುಂಬ, ಅವರನ್ನು ನಂಬಿಕೊಂಡು ಬಾಳತಕ್ಕಂಥ ಅವರ ಮಕ್ಕಳು, ಹೆಂಡತಿ, ತಂದೆ ತಾಯಿಗಳು, ವೃದ್ಧ ತಂದೆ ತಾಯಿಗಳು ಇರ್ತಾರೆ. ಅವರೆಲ್ಲರ ರಕ್ಷಣೆಯ ಹೊಣೆ ಈ ಅತಿಥಿ ಉಪನ್ಯಾಸಕರಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಸುಮಾರು ವರ್ಷಗಳ ಕಾಲ ಸರ್ಕಾರಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರನ್ನ ಏಕಾಏಕಿ ತೆಗೆಯುವುದರ ಮುಖಾಂತರ, ಸೇವೆಯಿಂದ ಹೊರಹಾಕೋದ್ರ ಮುಖಾಂತರ, ಅವರ ನಿರುದ್ಯೋಗಿಗಳನ್ನಾಗಿ ಮಾಡೋದ್ರ ಮುಖಾಂತರ ಇವತ್ತು 6,000 ಕುಟುಂಬಗಳನ್ನು ಬೀದಿಗೆ ಬರುವಂತೆ ಮಾಡಿರುವಂಥದ್ದು ಇದು ಸರ್ಕಾರ ಮಾಡಿರುವಂತಹ ಒಂದು ಅತ್ಯಂತ ಏನಪ್ಪ ಅಂದರೆ ಈ ಅತಿಥಿ ಉಪನ್ಯಾಸಕರಿಗೆ ಮಾಡಿರುವಂತಹ ಅತ್ಯಂತ ಬಹುದೊಡ್ಡವಾಗಿರ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪಾಯಿಂಟಿಗೆ ಬಂದ್ಬಿಡ್ರಿ. ಕನ್ಕ್ಲೂಷನ್ ಹೇಳ್ಬಿಡ್ರಿ.
ಒಂದು ವೇಳೆ ಈ 6,000 ಜನ ಅತಿಥಿ ಉಪನ್ಯಾಸಕರನ್ನ ಏನು ಒಂದು ಅರ್ಹತೆ ಒಂದು ಆಧಾರವನ್ನು ಇಟ್ಕೊಂಡು, ಮಾನದಂಡ ಇಟ್ಕೊಂಡು ಇವತ್ತೇನು ತೆಗೆದಾಕಿದ್ದೀರಿ, ಸೇವೆಯಿಂದ ಅವರನ್ನು ಬಿಡುಗಡೆಗೊಳಿಸಿದ್ರಿ, ಆ ಎಲ್ಲರನ್ನ ಪುನಃ ಸೇವೆಯಲ್ಲಿ ಮುಂದುವರಿಸದಿದ್ದರೆ ಜನವರಿ 5ನೇ ತಾರೀಕು 2026ರಿಂದ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮನೆಯ ಮುಂದೆ ನಾವು ನಿರಂತರವಾಗಿ ಧರಣಿಯನ್ನು ಮಾಡ್ತೇವೆ ಅನ್ನತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಿಸ್ತಾ ಇದ್ದೀನಿ.
ರಾಜ್ಯದಾಗ ಸರ್, ಡಿಸ್ಟ್ರಿಕ್ಟ್ ಅಷ್ಟೇ ಹೋಗ್ತದೆ?
ಇಡೀ ರಾಜ್ಯದಲ್ಲಿ ಸರ್, ಇಡೀ ರಾಜ್ಯದ ರಾಜ್ಯ ಮಟ್ಟದ ಒಂದು ಹೋರಾಟ.
ಒಂದೇ ಬೇಡಿಕೆ ರೀ.
ಇದ್ರ ಜೊತೆಗೆ
ವಾಪಸ್
6,500 ಜನರು ಮುಂದುವರಿಸಬೇಕನ್ನೋದು ನಿಮ್ಮ ಬೇಡಿಕೆ.
ಮುಂದುವರಿಸಬೇಕು.
ಒಂದೇ ಬೇಡಿಕೆ.
ಮುಂದುವರಿಸಬೇಕು. ಅದ್ರ ಜೊತೆಗೆ ಈಗ ನಾವೆಲ್ಲರಿಗೂ ಸೇವಾ ಭದ್ರತೆ ಕೊಡಬೇಕು ಸರ್.
ಸೇವಾ ಭದ್ರತೆ.
ಎಲ್ರಿಗೂ ಸುಮಾರು 10,500 ಜನ ಇದ್ದೀವಲ್ಲ, UGC ನಾನ್ UGC ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಸೇವಾ ಭದ್ರತೆ ಕೊಡಬೇಕು. ನಾನ್ UGC ಇರತಕ್ಕಂಥವ್ರನ್ನ ಎಲ್ಲರಿಗೆ ಮತ್ತೆ ಸೇವೆಯಲ್ಲಿ ಮುಂದುವರಿಸಬೇಕು, ಸೇವಾ ಭದ್ರತೆ ಕೊಡಬೇಕು. ಹಂತ ಹಂತವಾಗಿ ಕಾಯಮಾತಿ ಮಾಡ್ಬೇಕು ಸರ್.
ಸರ್, ಒಂದು ನಿಮಿಷ. ಸರ್ ಹೇಳಿದ್ದಕ್ಕೆ ಒಂದು ಎರಡು ಪಾಯಿಂಟ್ ಅವ್ರು ಬಿಟ್ಟರು, ನೆನಪಾಗಿಲ್ಲ ಏನಂತ ಅನ್ಸುತ್ತೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಪ್ರಣಾಳಿಕೆಯಲ್ಲಿ ಅತಿಥಿ ಉಪನ್ಯಾಸಕರಿಗೆ ನಾವು ಸೇವಾ ಭದ್ರತೆಯನ್ನು ಕೊಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಇದೆ. ಅವರೇ ಪ್ರಣಾಳಿಕೆಯನ್ನು ಇಟ್ಕೊಂಡು ಘೋಷಣೆ ಮಾಡಿದ್ರು. ಈಗ ನಾವೇನು ಮಾಡ್ತಾ ಇದೀವಿ, ರಾಜ್ಯದಲ್ಲಿ 11,000 ಅತಿಥಿ ಉಪನ್ಯಾಸಕರು, ಅದು UGC ಇರಲಿ, ನಾನ್ UGC ಇರಲಿ, ಅವರೆಲ್ಲರನ್ನೂ ಸೇವೆಯಲ್ಲಿ ಮುಂದುವರಿಸ್ಬೇಕು, ಅವ್ರಿಗೆ ಸೇವಾ ಭದ್ರತೆ ಕೊಡ್ಬೇಕು. ಯಾಕಂದ್ರೆ ನೀವು ಪ್ರಣಾಳಿಕೆಯಲ್ಲಿ ಇಟ್ಕೊಂಡು ಘೋಷಣೆ ಮಾಡ್ಕೊಂಡಿದ್ದೀರಿ, ಜನರಿಗೆ ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ ಹೇಳ್ಕೊಂತ ಬಂದಿರಿ. ಮತ್ತೆ ಎಲ್ಲ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ಈಡೇರಿಸ್ತಾ ಇದ್ರಿ. ಅತಿಥಿ ಉಪನ್ಯಾಸಕರಿಗೆ ಯಾಕೆ ಭೇದ ಭಾವ ಮಾಡ್ತೀರಿ ಅನ್ನೋಂಥದ್ದು ಒಂದು. ಇನ್ನೊಂದೇನಂದ್ರೆ, ಈಗ ಆಲ್ರೆಡಿ ಮೊನ್ನೆ ಬೆಳಗಾವಿಯಲ್ಲಿ ನಡೆದಿರುವಂಥ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಸುಮಾರು 3-4 ಸಾವಿರ ಜನ ಅತಿಥಿ ಉಪನ್ಯಾಸಕರು ಅಲ್ಲಿ ಧರಣಿ ಕೂತ್ಕೊಂಡಿದ್ರು. ಅಲ್ಲಿ ಉನ್ನತ ಶಿಕ್ಷಣ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸುಮಾರು 10ರಿಂದ 11 ಜನ MLCಗಳು ವಿಧಾನಸೌಧದಲ್ಲಿ 1.5 ತಾಸು ಚರ್ಚೆ ಆಗಿದೆ ನಮ್ಮ ಬಗ್ಗೆ. 5 ನಿಮಿಷನೂ ಮಾತಾಡ್ತಿದ್ದಿಲ್ಲ ಅವ್ರು ನಮ್ಮ ಬಗ್ಗೆ. 1.5 ಗಂಟೆ ಚರ್ಚೆ ಆಗಿದೆ ಎಲ್ಲಿ? ಬೆಳಗಾವಿ ಅಧಿವೇಶನದಲ್ಲಿ. ಅಲ್ಲಿ ಹೇಳಿದ್ದೇನಂದ್ರೆ ಅವರು, ಇಲ್ಲ ನಾವು ನಿಮ್ಮ ಪರವಾಗಿದ್ದೀವಿ, ಸಾಧ್ಯ ಆದಷ್ಟು ಸೇವಾ ಭದ್ರತೆಯನ್ನು ಕೊಡ್ತೀವಿ ಅಂತಂದು ಹೇಳಿದ್ರು. ಈ ಮಧ್ಯೆ ಕೋರ್ಟ್ ಏನು ಮಾಡಿತ್ತು, ಅದಕ್ಕಿಂತ ಮುಂಚೆ ನಾನ್ UGC ಅಂದ್ರೆ ಅರ್ಹತೆ ಇರಲಾರ್ದವ್ರನ್ನ ನಾವು ಯಾವುದೇ ಕಾರಣಕ್ಕೂ ತಗೋಬೇಡಿ, ಎಲಿಜಿಬಲ್ ಇದ್ದವ್ರನ್ನ ತಗೊಳ್ರಿ ಅಂತ ಕೋರ್ಟ್ ಹೇಳಿತ್ತು. ಬಟ್ ಸರ್ಕಾರ ನಮ್ಮ ಪರವಾಗಿ ಕೋರ್ಟಿಗೆ ಅಫಿಡವಿಟ್ ಅನ್ನು ಸಲ್ಲಿಸಿತ್ತು. ಸಲ್ಲಿಸಿ ಅದರ ಆಧಾರದ ಮೇಲೆ ಅವ್ರು ಕೌನ್ಸಿಲಿಂಗ್ ಅನ್ನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಈಗ ಎಲಿಜಿಬಲ್ ಇರೋರು ತಗೊಂಡಿದ್ದಾರೆ. ನಮ್ಮ ಮೂಲ ಬೇಡಿಕೆ ಏನಂದ್ರೆ, ಎಲಿಜಿಬಲ್ ಇದ್ದವ್ರು ಇರಲಿ, ಎಲಿಜಿಬಲ್ ಇರಲಾರ್ದೇ ಇರಲಿ, ಅರ್ಹತೆ ಇಲ್ಲದೆ ಇರೋರು ಇರಲಿ, ಅವ್ರಿಗೆಲ್ಲರಿಗೂ ಸೇವಾ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಡ ಹಾಕಿದಾಗ ಬೆಳಗಾವಿ ಅಧಿವೇಶನದಲ್ಲಿ ಒತ್ತಡ ಹಾಕಿದ್ವಿ. ಅವಾಗ ಮುಖ್ಯಮಂತ್ರಿಗಳು ಏನೊಂದು ಇದು ಮಾಡಿದ್ರಂದ್ರೆ, ಇಲ್ಲ ನಾವು ಅತಿ ಶೀಘ್ರದಲ್ಲಿ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳ್ಯಾರ. ಅತಿಥಿ ಉಪನ್ಯಾಸಕರಿಗೆ ಅತಿ ಶೀಘ್ರವಾಗಿ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೇನ್ ಹೇಳ್ತೀವಿ, ಆ ಸಿಹಿ ಸುದ್ದಿ ಬೇಗ ಘೋಷಣೆ ಮಾಡ್ರಿ ಅಂತ. ಯಾಕಂದ್ರೆ 6ನೇ ತಾರೀಕಿಗೆ ಕ್ಷೇಮಾಭಿವೃದ್ಧಿ ಸಂಘದ ಹಿಯರಿಂಗ್ ಇದೆ. ಆರಲ್ಲ ಸರ್, 6ನೇ ತಾರೀಕಿಗೆ ಕೋರ್ಟ್ ಹಿಯರಿಂಗ್ ಇದೆ. ಅದ್ರ ಒಳಗಡೆಗೆ ಅಂದ್ರೆ 5ನೇ ತಾರೀಕಿನ ಒಳಗಡೆಗಾಗಿ ಮುಖ್ಯಮಂತ್ರಿಗಳು ತಮ್ದು ಏನು ಸಿಹಿ ಸುದ್ದಿ ಅಂತ ಹೇಳಿದಾರೋ ಅದು ಘೋಷಣೆ ಮಾಡಬೇಕು ಅನ್ನೋದು. ಇಲ್ಲಾಂದ್ರೆ ರಾಜ್ಯದಾದ್ಯಂತ ಮುಂದೆ ಮತ್ತೆ ನಾವು ಎಲಿಜಿಬಲ್ ಇರೋರು, ಎಲಿಜಿಬಲ್ ಇರ್ಲಾರ್ದವ್ರು ಎಲ್ಲರೂ ಸೇರಿ ಮತ್ತೆ ಸರ್ಕಾರಕ್ಕೆ ಒತ್ತಡ ಹಾಕಂತ ಕೆಲಸ ಮಾಡ್ತೀವಿ, ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ ಅನ್ನೋದು.
ಅಲ್ಲ ಸರ್, ಎಲಿಜಿಬಲ್ ಇರೋರು ಕೇಳೋದು ಸೂಕ್ತ, ಎಲಿಜಿಬಲ್ ಇರಲಾರ್ದವ್ರು ಕೇಳೋದು ಎಷ್ಟು ಸೂಕ್ತ ಅಂತ?
ಸರ್, ಈಗ ಕಳೆದ 18-20 ವರ್ಷಗಳಿಂದ ನಾವು ಕೆಲಸ ಮಾಡಬೇಕಾದ ಪೂರ್ವದಲ್ಲಿ ಯಾವುದೇ ಎಲಿಜಿಬಿಲಿಟಿ ಮತ್ತು ಅರ್ಹತೆಗಳು ಇರಲಿಲ್ಲ. ಈಗ UGC ಅದು ನಾರ್ಮ್ಸ್ ಮಾಡಿರೋದ್ರಿಂದ ನೆಟ್ಟು ಸೆಟ್ಟು ಅದು ಮಾಡ್ಬೇಕಂತೇಳಿ ಆಗಿದ್ದವ್ರಿಗೆ ಮಾತ್ರ.